ಶ್ಲೋಕ 5.26. ಕಾಮಕ್ರೋಧಗಳನ್ನು ಜಯಿಸಿದವರಿಗೆ ಮುಕ್ತಿ. ಶ್ಲೋಕ: ಕಾಮಕ್ರೋಧವಿಯುಕ್ತಾನಾಂ ಯತೀನಾಂ ಯತಚೇತಸಾಂ ಅಭಿತೋ ಬ್ರಹ್ಮನಿರ್ವಾಣಂ ವರ್ತತೆ ವಿದಿತಾತ್ಮನಾಂ 26. ಅರ್ಥ: ಯಾವ ಸಂಯಮಿಗಳು ಯತೀನಾಂ ಕಾಮ ಮತ್ತು ಕ್ರೋಧಗಳಿಂದ ಸಂಪೂರ್ಣವಾಗಿ ಮುಕ್ತರಾಗಿದ್ದಾರೋ, ಕಾಮಕ್ರೋಧವಿಯುಕ್ತಾನಾಂ ತಮ್ಮ ಮನಸ್ಸನ್ನು ನಿಯಂತ್ರಿಸಿಕೊಂಡಿದ್ದಾರೋ, ಯತಚೇತಸಾಂ ಮತ್ತು ಆತ್ಮಜ್ಞಾನವನ್ನು ಪಡೆದಿದ್ದಾರೋ, ವಿದಿತಾತ್ಮನಾಂ ಅಂತಹವರಿಗೆ ಮೋಕ್ಷವು ಬ್ರಹ್ಮನಿರ್ವಾಣಂ ಎಲ್ಲ ಕಡೆಯಿಂದಲೂ, ಅಂದರೆ ಈ ಲೋಕದಲ್ಲಿ ಮತ್ತು ಪರಲೋಕದಲ್ಲಿಯೂ ಲಭಿಸುತ್ತದೆ. ವಿವರಣೆ: ಈ ಶ್ಲೋಕವು ಹಿಂದಿನ ಶ್ಲೋಕಗಳಲ್ಲಿ ವಿವರಿಸಿದ ಜ್ಞಾನಿ, ಯೋಗಿ ಅಥವಾ ಋಷಿಯ ಸ್ಥಿತಿಯನ್ನು ಮತ್ತಷ್ಟು ದೃಢಪಡಿಸುತ್ತದೆ. ವಿಶೇಷವಾಗಿ ಕಾಮ ಮತ್ತು ಕ್ರೋಧಗಳನ್ನು ಜಯಿಸಿ ಆತ್ಮಜ್ಞಾನವನ್ನು ಪಡೆದವರಿಗೆ ಮೋಕ್ಷವು ಒಂದು ದೂರದ ಕನಸಲ್ಲ. ಭಗವದ್ಗೀತೆಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ ಸಬ್ಸ್ಕ್ರೈಬ್. ಬದಲಾಗಿ ಈ ಜೀವನದಲ್ಲಿಯೇ ಅದು ಸಾಧ್ಯ ಎಂಬುದನ್ನು ಇದು ಒತ್ತಿ ಹೇಳುತ್ತದೆ. ಕೃಷ್ಣನು ಹೇಳುತ್ತಾನೆ, ಯಾರು ನಿರಂತರ ಪ್ರಯತ್ನದಿಂದ ಕಾಮ, ಬಯಕೆ ಮತ್ತು ಕ್ರೋಧಗಳಿಂದ ಮುಕ್ತರಾಗಿದ್ದಾರೋ, ತಮ್ಮ ಮನಸ್ಸನ್ನು ನಿಯಂತ್ರಿಸಿಕೊಂಡಿದ್ದಾರೋ ಮತ್ತು ಆತ್ಮ ಸಾಕ್ಷಾತ್ಕಾರವನ್ನು ಹೊಂದಿದ ಸನ್ಯಾಸಿಗಳಿಗೆ ಭೌತಿಕ ಅಸ್ತಿತ್ವದಿಂದ ವಿಮೋಚನೆಯು ಈ ಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಎರಡೂ ಕಡೆಗಳಲ್ಲಿ ಲಭಿಸುತ್ತದೆ. ಇಲ್ಲಿನ ಪ್ರಮುಖ ಅಂಶಗಳು: ಕಾಮಕ್ರೋಧವಿಯುಕ್ತಾನಾಂ, ಕಾಮ ಮತ್ತು ಕ್ರೋಧಗಳಿಂದ ಮುಕ್ತರಾದವರು. ಇದು ಹಿಂದಿನ ಶ್ಲೋಕಗಳ ಮುಂದುವರಿದ ಭಾಗ. ಕಾಮ, ಆಸೆ ಮತ್ತು ಕ್ರೋಧ, ಕೋಪಗಳು ಕರ್ಮಬಂಧನಕ್ಕೆ ಪ್ರಮುಖ ಕಾರಣಗಳು. ಯಾರು ಇವುಗಳಿಂದ ಸಂಪೂರ್ಣವಾಗಿ ಮುಕ್ತರಾಗಿರುತ್ತಾರೋ ಅವರ ಮನಸ್ಸು ಶಾಂತ ಮತ್ತು ನಿರ್ಮಲವಾಗಿರುತ್ತದೆ. ಯತೀನಾಂ ಯತಚೇತಸಾಂ, ಸಂಯಮಿಗಳು, ಮನಸ್ಸನ್ನು ನಿಯಂತ್ರಿಸಿಕೊಂಡವರು. ಯತಿ ಎಂದರೆ ಆಧ್ಯಾತ್ಮಿಕ ಸಾಧನೆಗಾಗಿ ಸಂನ್ಯಾಸವನ್ನು ಸ್ವೀಕರಿಸಿದ ಅಥವಾ ಸಂಯಮವನ್ನು ಅಭ್ಯಾಸ ಮಾಡುವವರು. ಯತಚೇತಸಾಂ ಎಂದರೆ ಯಾರು ತಮ್ಮ ಮನಸ್ಸನ್ನು ಚೇತಸ್ ನಿಯಂತ್ರಿಸಿಕೊಂಡಿದ್ದಾರೋ. ಮನಸ್ಸಿನ ಮೇಲಿನ ನಿಯಂತ್ರಣವಿಲ್ಲದೆ ಕಾಮ ಮತ್ತು ಕ್ರೋಧಗಳನ್ನು ಜಯಿಸುವುದು ಅಸಾಧ್ಯ. ಆದ್ದರಿಂದ ಇದು ಯೋಗಿಯ ಅತ್ಯಗತ್ಯ ಗುಣ. ವಿದಿತಾತ್ಮನಾಂ, ಆತ್ಮಜ್ಞಾನವನ್ನು ಪಡೆದವರು. ಕೇವಲ ಸಂಯಮದಿಂದ ಮಾತ್ರವಲ್ಲ, ಈ ಸಂಯಮವು ಆತ್ಮಜ್ಞಾನದಿಂದ ದೃಢಪಟ್ಟಿರಬೇಕು. ವಿದಿತಾತ್ಮ ಎಂದರೆ ತನ್ನ ನಿಜವಾದ ಸ್ವರೂಪ ಆತ್ಮ ಯಾವುದು ಎಂದು ತಿಳಿದವನು. ಅಂತಹ ಜ್ಞಾನಿಯು ದೇಹ ಮತ್ತು ಮನಸ್ಸಿನಿಂದ ತನ್ನನ್ನು ಪ್ರತ್ಯೇಕವಾಗಿ ಕಾಣುತ್ತಾನೆ. ಅಭಿತೋ ಬ್ರಹ್ಮ ನಿರ್ವಾಣಂ ವರ್ತತೆ, ಮೋಕ್ಷವು ಎಲ್ಲ ಕಡೆಯಿಂದಲೂ ಇದೆ. ಇದು ಶ್ಲೋಕದ ಪ್ರಮುಖ ಸಂದೇಶ. ಅಭಿತಃ ಎಂದರೆ ಎಲ್ಲ ಕಡೆಯಿಂದ ಅಥವಾ ಸಮೀಪದಲ್ಲಿ. ಅಂದರೆ ಮೋಕ್ಷ ಅಥವಾ ಬ್ರಹ್ಮನಿರ್ವಾಣವು ಈ ಯೋಗಿಗಳಿಗೆ ದೂರದಲ್ಲಿಲ್ಲ, ಅದು ಈಗಾಗಲೇ ಅವರ ಬಳಿಯಲ್ಲಿಯೇ ಇದೆ. ಈ ಹೇಳಿಕೆಯು ಮೋಕ್ಷವು ಮರಣಾನಂತರದ ಅಥವಾ ದೂರದ ಸ್ಥಳದಲ್ಲಿ ಇರುವ ವಸ್ತುವಲ್ಲ, ಬದಲಾಗಿ ಈ ಜೀವನದಲ್ಲಿಯೇ ಸರಿಯಾದ ಸಾಧನೆಯಿಂದ ಪಡೆಯಬಹುದಾದ ಸ್ಥಿತಿ ಎಂಬುದನ್ನು ಸೂಚಿಸುತ್ತದೆ. ಕಾಮ ಮತ್ತು ಕ್ರೋಧಗಳನ್ನು ಜಯಿಸಿದವನು ತನ್ನ ಮನಸ್ಸನ್ನು ನಿಯಂತ್ರಿಸಿ ಆತ್ಮಜ್ಞಾನವನ್ನು ಪಡೆದ ಕೂಡಲೇ ಅವನು ಮುಕ್ತನಾಗುತ್ತಾನೆ. ಈ ಶ್ಲೋಕದ ಮಹತ್ವ: ಜೀವನ್ಮುಕ್ತಿಯ ಖಚಿತತೆ. ಈ ಶ್ಲೋಕವು ಜೀವನದಲ್ಲಿಯೇ ಮುಕ್ತಿಯನ್ನು ಪಡೆಯುವ ಸಾಧ್ಯತೆಯನ್ನು ಸ್ಪಷ್ಟವಾಗಿ ದೃಢಪಡಿಸುತ್ತದೆ. ಸಂಯಮ ಮತ್ತು ಜ್ಞಾನದ ಸಂಯೋಜನೆ. ಕೇವಲ ಸಂಯಮ ಅಥವಾ ಕೇವಲ ಜ್ಞಾನದಿಂದಲ್ಲ, ಬದಲಾಗಿ ಇವೆರಡರ ಸಂಯೋಜನೆಯಿಂದ ಮಾತ್ರ ಮೋಕ್ಷ ಸಾಧ್ಯ ಎಂಬುದನ್ನು ಇದು ತಿಳಿಸುತ್ತದೆ. ಆಧ್ಯಾತ್ಮಿಕ ಜೀವನದ ಸಾರ. ಕಾಮ ಮತ್ತು ಕ್ರೋಧಗಳು ಎಲ್ಲಾ ಪಾಪಗಳ ಮೂಲವಾಗಿದ್ದು, ಇವುಗಳನ್ನು ಜಯಿಸುವುದು ಆಧ್ಯಾತ್ಮಿಕ ಸಾಧನೆಯ ಮೂಲಭೂತ ಅವಶ್ಯಕತೆ ಎಂಬುದನ್ನು ಇದು ತೋರಿಸುತ್ತದೆ. ಬ್ರಹ್ಮ ನಿರ್ವಾಣದ ನಿಕಟತೆ. ಸರಿಯಾದ ಸಾಧನೆ ಮಾಡಿದವರಿಗೆ ಮೋಕ್ಷವು ಎಷ್ಟು ಹತ್ತಿರದಲ್ಲಿದೆ ಎಂಬುದನ್ನು ಈ ಶ್ಲೋಕ ತಿಳಿಸುತ್ತದೆ. ಸಂಕ್ಷಿಪ್ತವಾಗಿ, 26ನೇ ಶ್ಲೋಕವು ತಮ್ಮ ಜೀವನದಲ್ಲಿ ಕಾಮ ಮತ್ತು ಕ್ರೋಧಗಳನ್ನು ಜಯಿಸಿ, ಮನಸ್ಸನ್ನು ನಿಯಂತ್ರಿಸಿ ಮತ್ತು ಆತ್ಮಜ್ಞಾನವನ್ನು ಪಡೆದ ಯೋಗಿಗಳಿಗೆ ಮೋಕ್ಷವು ಈ ಜೀವನದಲ್ಲಿಯೇ ಲಭಿಸುತ್ತದೆ ಎಂದು ವಿವರಿಸುತ್ತದೆ. ಧ್ಯಾನಯೋಗ ಮತ್ತು ಮುಕ್ತಿಯ ಮಾರ್ಗ. ಶ್ಲೋಕಗಳು ಸ್ಪರ್ಶಾನ್ ಕೃತ್ವಾ ಬಹಿರ್ಬಾಹ್ಯಾಂಶ್ಚಕ್ಷುಶ್ಚೈವಾಂತರೇ ಭ್ರುವೋಹ ಪ್ರಾಣಾಪಾನೌ ಸಮೌ ಕೃತ್ವಾ ನಾಸಾಭ್ಯಂತರಚಾರಿಣೌ 27. ಯತೇಂದ್ರಿಯಮನೋಬುದ್ಧಿರ್ಮು ನಿರ್ಮೋಕ್ಷಪರಾಯಣಃ ವಿಗತೇಚ್ಛಾ ಭಯಕ್ರೋಧೋ ಯಃ ಸದಾ ಮುಕ್ತ ಏವ ಸಹ 28. ಅರ್ಥ: ಬಾಹ್ಯ ವಿಷಯಗಳಿಂದ ಮನಸ್ಸನ್ನು ಹೊರಗಿಟ್ಟು, ಕಣ್ಣುಗಳನ್ನು ಹುಬ್ಬುಗಳ ನಡುವೆ ಕೇಂದ್ರೀಕರಿಸಿ, ಮೂಗಿನ ಹೊಳ್ಳೆಗಳಲ್ಲಿ ಚಲಿಸುವ ಒಳಹೊರ ಉಸಿರನ್ನು ಪ್ರಾಣಾಪಾನ ಸಮಗೊಳಿಸಿ, ಹೀಗೆ ಇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿಯನ್ನು ನಿಯಂತ್ರಿಸುವ ಮುನಿಯು ಆಸೆ, ಭಯ ಮತ್ತು ಕೋಪದಿಂದ ಸಂಪೂರ್ಣವಾಗಿ ಮುಕ್ತನಾಗುತ್ತಾನೆ. ಅಂತಹ ಮೋಕ್ಷವನ್ನೇ ಪರಮ ಗುರಿಯಾಗಿ ಹೊಂದಿರುವವನು ಈ ಜೀವನದಲ್ಲಿಯೇ ಸದಾ ಮುಕ್ತನಾಗಿರುತ್ತಾನೆ. ವಿವರಣೆ: ಈ ಎರಡು ಶ್ಲೋಕಗಳು ಭಗವದ್ಗೀತೆಯ 5ನೇ ಅಧ್ಯಾಯದ ಕೊನೆಯ ಭಾಗದಲ್ಲಿದ್ದು, ಧ್ಯಾನಯೋಗದ ಪ್ರಾಯೋಗಿಕ ವಿಧಾನ ಮತ್ತು ಅದರ ಅಂತಿಮ ಫಲಿತಾಂಶವನ್ನು ವಿವರಿಸುತ್ತವೆ. ಇದು ಒಬ್ಬ ಸಾಧಕನು ಹೇಗೆ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಬೇಕು ಮತ್ತು ಮೋಕ್ಷವನ್ನು ಪಡೆಯಬೇಕು ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಸ್ಪರ್ಶಾನ್ ಬಹಿ ಕೃತ್ವ, ಬಾಹ್ಯ ವಿಷಯಗಳನ್ನು ಹೊರಗಿಡುವುದು. ಧ್ಯಾನದಲ್ಲಿ ತೊಡಗುವಾಗ ಮನಸ್ಸನ್ನು ಬಾಹ್ಯ ಇಂದ್ರಿಯ ಸುಖಗಳು, ಶಬ್ದಗಳು, ದೃಶ್ಯಗಳು, ವಾಸನೆ ಇತ್ಯಾದಿಗಳಿಂದ ದೂರವಿಡಬೇಕು. ಇದು ಹಿಂದಿನ ಶ್ಲೋಕಗಳಲ್ಲಿ ಹೇಳಿದ ಇಂದ್ರಿಯ ಸಂಯಮದ ಒಂದು ಪ್ರಾಯೋಗಿಕ ಭಾಗವಾಗಿದೆ. ಚಕ್ಷುಶ್ಚೈವಾಂತರೇ ಭ್ರುವೋಹ, ಕಣ್ಣುಗಳನ್ನು ಹುಬ್ಬುಗಳ ನಡುವೆ ಕೇಂದ್ರೀಕರಿಸಿ. ಧ್ಯಾನ ಮಾಡುವಾಗ ದೃಷ್ಟಿಯನ್ನು ಎರಡು ಹುಬ್ಬುಗಳ ನಡುವೆ, ಅಂದರೆ ಆಜ್ಞಾಚಕ್ರದ ಮೇಲೆ ಕೇಂದ್ರೀಕರಿಸಬೇಕು. ಇದು ಮನಸ್ಸನ್ನು ಏಕಾಗ್ರಗೊಳಿಸಲು ಸಹಾಯ ಮಾಡುವ ಒಂದು ತಾಂತ್ರಿಕ ವಿಧಾನ. ಪ್ರಾಣಾಪಾನೌ ಸಮೌ ಕೃತ್ವ, ಪ್ರಾಣ ಮತ್ತು ಅಪಾನವನ್ನು ಸಮಗೊಳಿಸಿ. ಒಳಗೆ ಹೋಗುವ ಉಸಿರು ಪ್ರಾಣ ಮತ್ತು ಹೊರಗೆ ಬರುವ ಉಸಿರು ಅಪಾನ ಸಮ ಮತ್ತು ನಿಯಂತ್ರಿತವಾಗಿರಬೇಕು. ಇದು ಪ್ರಾಣಾಯಾಮದ ಒಂದು ಅಂಶವಾಗಿದ್ದು, ಶ್ವಾಸವನ್ನು ನಿಯಂತ್ರಿಸುವುದರಿಂದ ಮನಸ್ಸನ್ನು ಸುಲಭವಾಗಿ ಶಾಂತಗೊಳಿಸಬಹುದು. ಯತೇಂದ್ರಿಯ ಮನೋಬುದ್ಧಿಯ, ಇಂದ್ರಿಯ, ಮನಸ್ಸು, ಬುದ್ಧಿಯನ್ನು ನಿಯಂತ್ರಿಸಿದವನು. ಮೇಲಿನ ಅಭ್ಯಾಸಗಳ ಮೂಲಕ ಸಾಧಕನು ಇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿಯ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸುತ್ತಾನೆ.
ಮುನಿರ್ಮೋಕ್ಷ ಪರಾಯಣಃ, ಮೋಕ್ಷವನ್ನೇ ಪರಮಗುರಿಯಾಗಿ ಹೊಂದಿರುವ ಮುನಿ. ಇಂತಹ ಸಾಧಕನು ತನ್ನ ಜೀವನದ ಅಂತಿಮ ಉದ್ದೇಶ ಮೋಕ್ಷವೇ ಎಂದು ಅರಿತಿರುತ್ತಾನೆ ಮತ್ತು ಅವನ ಎಲ್ಲಾ ಪ್ರಯತ್ನಗಳು ಆ ಗುರಿಯತ್ತಲೇ ಇರುತ್ತವೆ. ವಿಗತೇಚ್ಛಾ ಭಯಕ್ರೋಧಃ, ಆಸೆ, ಭಯ ಮತ್ತು ಕೋಪದಿಂದ ಮುಕ್ತನಾದವನು. ಕಾಮ, ಭಯ ಮತ್ತು ಕೋಪಗಳು ಎಲ್ಲಾ ಮಾನಸಿಕ ದುಃಖಗಳಿಗೆ ಮೂಲ ಕಾರಣಗಳು. ಈ ಮುನಿಯು ಇವುಗಳಿಂದ ಸಂಪೂರ್ಣವಾಗಿ ಮುಕ್ತನಾಗಿರುತ್ತಾನೆ. ಯಹ ಸದಾ ಮುಕ್ತ ಏವ ಸಹ, ಅಂತಹವನು ಸದಾ ಮುಕ್ತನಾಗಿಯೇ ಇರುತ್ತಾನೆ.
ಇದು ಈ ಶ್ಲೋಕಗಳ ಪ್ರಮುಖ ಸಂದೇಶ. ಈ ಗುಣಗಳನ್ನು ಬೆಳೆಸಿಕೊಂಡವನು ಮರಣಾನಂತರ ಮುಕ್ತಿಗಾಗಿ ಕಾಯಬೇಕಾಗಿಲ್ಲ. ಬದಲಾಗಿ ಅವನು ಈ ಜೀವನದಲ್ಲಿಯೇ ಈಗಲೇ ಸದಾ ಮುಕ್ತಃ, ಸದಾ ಮುಕ್ತನಾಗಿರುತ್ತಾನೆ. ಈ ಶ್ಲೋಕಗಳು ಜ್ಞಾನ ಮತ್ತು ಕರ್ಮಯೋಗಗಳೊಂದಿಗೆ ಧ್ಯಾನ ಮತ್ತು ಪ್ರಾಣಾಯಾಮದ ಮಹತ್ವವನ್ನು ಸೇರಿಸಿ ಮುಕ್ತಿಯ ಸಮಗ್ರ ಮಾರ್ಗವನ್ನು ಸೂಚಿಸುತ್ತವೆ. ಈ ನಿಯಂತ್ರಣ ಮತ್ತು ಅನಾಸಕ್ತಿ ಇರುವ ಯೋಗಿಗೆ ಈ ಲೋಕದಲ್ಲಿಯೇ ಶಾಶ್ವತ ಸ್ವಾತಂತ್ರ್ಯ ಸಿಗುತ್ತದೆ.
ಶ್ಲೋಕ: ಭೋಕ್ತಾರಂ ಯಜ್ಞತಪಸಾಂ ಸರ್ವಲೋಕಮಹೇಶ್ವರಂ ಸುಹೃದಂ ಸರ್ವಭೂತಾನಾಂ ಜ್ಞಾತ್ವಾ ಮಾಂ ಶಾಂತಿಮೃಚ್ಛತಿ. 29. ಅರ್ಥ: ಎಲ್ಲಾ ಯಜ್ಞಗಳು ಮತ್ತು ತಪಸ್ಸುಗಳ ಫಲಗಳನ್ನು ಅನುಭವಿಸುವವನು, ಭೋಕ್ತಾರಂ ಯಜ್ಞತಪಸಾಂ, ಎಲ್ಲಾ ಲೋಕಗಳ ಪರಮಾತ್ಮನು, ಸರ್ವಲೋಕಮಹೇಶ್ವರಂ ಮತ್ತು ಎಲ್ಲಾ ಜೀವಿಗಳ ನಿಷ್ಕಪಟ ಸ್ನೇಹಿತನು, ಸುಹೃದಂ ಸರ್ವಭೂತಾನಾಂ, ನಾನೇ ಎಂದು ತಿಳಿದವನು, ಮಾಂ ಜ್ಞಾತ್ವಾ ಶಾಂತಿಯನ್ನು ಪಡೆಯುತ್ತಾನೆ, ಶಾಂತಿಂ ಋಚ್ಛತಿ. ವಿವರಣೆ: ಈ ಶ್ಲೋಕವು ಐದನೇ ಅಧ್ಯಾಯದ ಕೊನೆಯ ಶ್ಲೋಕವಾಗಿದೆ ಮತ್ತು ಇದು ಭಗವದ್ಗೀತೆಯ ಪ್ರಮುಖ ಸಂದೇಶಗಳಲ್ಲಿ ಒಂದನ್ನು ಸಾರುತ್ತದೆ. ಹಿಂದಿನ ಶ್ಲೋಕಗಳಲ್ಲಿ ವಿವರಿಸಿದ ಧ್ಯಾನಯೋಗ, KarmaYoga ಮತ್ತು ಜ್ಞಾನಯೋಗದ ಅಂತಿಮ ಉದ್ದೇಶವೇನು ಎಂಬುದನ್ನು ಇದು ಸ್ಪಷ್ಟವಾಗಿ ತಿಳಿಸುತ್ತದೆ. ಕೃಷ್ಣನು ಹೇಳುತ್ತಾನೆ, ಎಲ್ಲ ಯಜ್ಞಗಳು ಮತ್ತು ತಪಸ್ಸುಗಳ ಫಲಗಳನ್ನು ಅನುಭವಿಸುವವನು, ಎಲ್ಲಾ ಲೋಕಗಳ ಅಧಿಪತಿ ಮತ್ತು ಎಲ್ಲಾ ಜೀವಿಗಳ ನಿಷ್ಕಪಟ ಸ್ನೇಹಿತನಾಗಿ ನನ್ನನ್ನು ತಿಳಿದುಕೊಂಡ ನಂತರ ನನ್ನ ಭಕ್ತನು ನಿಜವಾದ ಶಾಂತಿಯನ್ನು ಪಡೆಯುತ್ತಾನೆ. ಇಲ್ಲಿ ಭಗವಂತನ ಮೂರು ಪ್ರಮುಖ ಗುಣಗಳನ್ನು ವಿವರಿಸಲಾಗಿದೆ. 1. ಭೋಕ್ತಾರಂ ಯಜ್ಞತಪಸಾಂ, ಎಲ್ಲಾ ಯಜ್ಞಗಳು ಮತ್ತು ತಪಸ್ಸುಗಳ ಫಲಗಳನ್ನು ಅನುಭವಿಸುವವನು. ನಾವು ಮಾಡುವ ಎಲ್ಲಾ ಯಜ್ಞ, ದಾನ, ತಪಸ್ಸು, ಪೂಜೆ ಮುಂತಾದ ಧಾರ್ಮಿಕ ಕಾರ್ಯಗಳ ನಿಜವಾದ ಫಲಾನುಭವಿ ಅಥವಾ ಸ್ವೀಕಾರಕನು ಪರಮಾತ್ಮನೇ ಆಗಿದ್ದಾನೆ. ನಾವು ಈ ಕರ್ಮಗಳನ್ನು ಮಾಡುವಾಗ ನಮ್ಮ ಉದ್ದೇಶ ಭಗವಂತನನ್ನು ತೃಪ್ತಿಪಡಿಸುವುದಾಗಿರಬೇಕು. ಈ ಅರಿವು ಕಾರ್ಯಗಳ ಫಲದ ಮೇಲಿನ ಆಸಕ್ತಿಯನ್ನು ಕಡಿಮೆ ಮಾಡಿ ಕರ್ತೃತ್ವದ ಭಾವನೆಯನ್ನು ಹೋಗಲಾಡಿಸುತ್ತದೆ. 2. ಸರ್ವಲೋಕ ಮಹೇಶ್ವರಂ, ಎಲ್ಲ ಲೋಕಗಳ ಪರಮಾತ್ಮ. ಭಗವಂತನು ಕೇವಲ ಭೂಮಿಯಲ್ಲ, ಬದಲಾಗಿ ಎಲ್ಲ ಲೋಕಗಳ ಮತ್ತು ಎಲ್ಲ ಸೃಷ್ಟಿಯ ಏಕೈಕ ಮತ್ತು ಪರಮ ಅಧಿಪತಿ. ಅವನು ಸೃಷ್ಟಿಕರ್ತ, ಪಾಲಕ ಮತ್ತು ಲಯಕರ್ತ.
ಈ ಜ್ಞಾನವು ವ್ಯಕ್ತಿಯಲ್ಲಿ ಸಂಪೂರ್ಣ ಶರಣಾಗತಿಯ ಭಾವವನ್ನು ಮೂಡಿಸುತ್ತದೆ. 3. ಸುಹೃದಂ ಸರ್ವಭೂತಾನಾಂ, ಎಲ್ಲಾ ಜೀವಿಗಳ ನಿಷ್ಕಪಟ ಸ್ನೇಹಿತ. ಈ ಗುಣವು ಅತ್ಯಂತ ಮುಖ್ಯವಾದುದು. ಭಗವಂತನು ಕೇವಲ ಸರ್ವಶಕ್ತನಾದ ಅಧಿಪತಿಯಲ್ಲ, ಬದಲಾಗಿ ಅವನು ನಮ್ಮ ಅತ್ಯುತ್ತಮ ಮತ್ತು ನಿಷ್ಕಪಟ ಸ್ನೇಹಿತ. ಅವನು ನಮ್ಮ ಒಳಿತನ್ನೇ ಬಯಸುವವನು, ಯಾವುದೇ ಸ್ವಾರ್ಥವಿಲ್ಲದೆ ನಮ್ಮನ್ನು ಪ್ರೀತಿಸುವವನು. ಈ ಅರಿವು ವ್ಯಕ್ತಿಯಲ್ಲಿ ಭಯವನ್ನು ನಿವಾರಿಸುತ್ತದೆ ಮತ್ತು ಭಗವಂತನ ಮೇಲೆ ಸಂಪೂರ್ಣ ನಂಬಿಕೆ ಮತ್ತು ಪ್ರೀತಿಯನ್ನು ಬೆಳೆಸುತ್ತದೆ. ಜ್ಞಾತ್ವಾ ಮಾಂ ಶಾಂತಿಂ ಋಚ್ಛತಿ, ನನ್ನನ್ನು ತಿಳಿದುಕೊಂಡ ನಂತರ ಶಾಂತಿಯನ್ನು ಪಡೆಯುತ್ತಾನೆ. ಈ ಮೂರು ಗುಣಗಳನ್ನು ಸಂಪೂರ್ಣವಾಗಿ ಮತ್ತು ಸತ್ಯವಾಗಿ ತಿಳಿದುಕೊಂಡಾಗ ಮನುಷ್ಯನು ನಿಜವಾದ ಮತ್ತು ಶಾಶ್ವತವಾದ ಶಾಂತಿಯನ್ನು ಪಡೆಯುತ್ತಾನೆ. ಈ ಶಾಂತಿಯು ಬಾಹ್ಯ ಪರಿಸ್ಥಿತಿಗಳಿಂದ ಅಥವಾ ಕ್ಷಣಿಕ ವಿಷಯಗಳಿಂದ ಬರುವುದಿಲ್ಲ. ಇದು ಭಗವಂತನೊಂದಿಗಿನ ತನ್ನ ಸಂಬಂಧವನ್ನು ಅರಿತುಕೊಳ್ಳುವುದರಿಂದ ಬರುವ ಆಂತರಿಕ ನಿಶ್ಚಲತೆ. ಈ ಶ್ಲೋಕದ ಮಹತ್ವ. ಮೋಕ್ಷದ ಅಂತಿಮ ರಹಸ್ಯ. ಈ ಶ್ಲೋಕವು ಹಿಂದಿನ ಅಧ್ಯಾಯದ ಎಲ್ಲಾ ಬೋಧನೆಗಳ ಅಂತಿಮ ಗುರಿ, ಅಂದರೆ ಭಗವಂತನನ್ನು ತಿಳಿದುಕೊಳ್ಳುವುದು ಮತ್ತು ಅವನಲ್ಲಿ ಶರಣಾಗುವುದು ಎಂಬುದನ್ನು ಸಾರುತ್ತದೆ. ಭಕ್ತಿ ಮತ್ತು ಜ್ಞಾನದ ಸಮ್ಮಿಲನ. ಜ್ಞಾನದ ಮೂಲಕ ಭಗವಂತನ ಮೂರು ಸ್ವರೂಪಗಳನ್ನು ಭೋಕ್ತಾರ, ಮಹೇಶ್ವರ, ಸುಹೃದ ಅರಿತುಕೊಳ್ಳುವುದು ಮತ್ತು ಆ ಅರಿವಿನಿಂದ ಶಾಂತಿಯನ್ನು ಪಡೆಯುವುದು. ಜ್ಞಾನ ಮತ್ತು ಭಕ್ತಿ ಎರಡೂ ಪರಸ್ಪರ ಪೂರಕ ಎಂಬುದನ್ನು ತೋರಿಸುತ್ತದೆ. ಭಗವದ್ಗೀತೆಯ ಪ್ರಮುಖ ಸಂದೇಶ. ಈ ಶ್ಲೋಕವು ಭಗವದ್ಗೀತೆಯ ಕೇಂದ್ರ ಸಂದೇಶಗಳಲ್ಲಿ ಒಂದನ್ನು ಪ್ರಕಟಿಸುತ್ತದೆ. ಭಗವಂತನೇ ಎಲ್ಲದರ ಮೂಲ ಮತ್ತು ಒಡೆಯ, ಅವನು ನಮ್ಮ ಸ್ನೇಹಿತ. ಈ ಅರಿವು ದುಃಖ ಮತ್ತು ಭಯವನ್ನು ನಿವಾರಿಸಿ ಶಾಂತಿಯನ್ನು ನೀಡುತ್ತದೆ. ಸಂಕ್ಷಿಪ್ತವಾಗಿ, ಐದನೇ ಅಧ್ಯಾಯದ ಕೊನೆಯ ಶ್ಲೋಕದಲ್ಲಿ ಕೃಷ್ಣನು ಶಾಂತಿಯ ಮೂಲಭೂತ ಮತ್ತು ಏಕೈಕ ಕಾರಣವನ್ನು ತಿಳಿಸುತ್ತಾನೆ. ನಾವು ಎಲ್ಲಾ ಯಜ್ಞಗಳ ಭೋಕ್ತಾರ, ಎಲ್ಲಾ ಲೋಕಗಳ ಮಹೇಶ್ವರ ಮತ್ತು ಎಲ್ಲಾ ಜೀವಿಗಳ ಸುಹೃದನಾದ ನನ್ನನ್ನು ತಿಳಿದುಕೊಂಡಾಗ ಎಲ್ಲಾ ದುಃಖಗಳಿಂದ ಮುಕ್ತರಾಗಿ ಶಾಶ್ವತ ಶಾಂತಿಯನ್ನು ಪಡೆಯುತ್ತೇವೆ.
ಭಗವದ್ಗೀತೆಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ, ಸಬ್ಸ್ಕ್ರೈಬ್. ಭಗವದ್ಗೀತೆಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ, ಸಬ್ಸ್ಕ್ರೈಬ್.